Hello everyone, welcome back to Meens World. ವಿಶೇಷವಾಗಿ ಅಮಾವಾಸ್ಯೆ ಪೂಜೆ, ಎಳ್ಳು ಅಮಾವಾಸ್ಯೆ ಅಂತ ಕೂಡ ಹೇಳ್ತಾರೆ. ಧನುರ್ಮಾಸದಲ್ಲಿ ವಿಶೇಷವಾಗಿ ಶುಕ್ರವಾರ ಅಮಾವಾಸ್ಯೆ ಬಂದಿರೋದ್ರಿಂದ ನಾನು ಹೇಗೆಲ್ಲ ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಪೂಜೆಗಿಂತ ಮುಂಚೆ ದೇವ್ರ ಮನೇನ ಹೇಗೆ ಫಸ್ಟು ಎಲ್ಲ ಕ್ಲೀನ್ ಮಾಡಿಕೊಂಡೆ ಹಂತ ಹಂತವಾಗಿ ತೋರಿಸ್ತಾ ಹೋಗ್ತೀನಿ. ಯಾವೆಲ್ಲ ಪೂಜೆಗಳನ್ನು ಮಾಡಿದ್ದೀನಿ, ಹೇಗೆ ಅಲಂಕಾರ ಮಾಡಿದ್ದೀನಿ ಅಂತ. ಅದಕ್ಕಿಂತ ಮುಂಚೆ ನಾನು ಶುಕ್ರವಾರದಕ್ಕಿಂತ ಮುಂಚೆ ಗುರುವಾರ ಮಾರ್ಕೆಟಲ್ಲಿ ಎಷ್ಟು ವೆರೈಟಿ ಹೂಗಳನ್ನು ಪರ್ಚೇಸ್ ಮಾಡಿದೆ. ವಿಶೇಷವಾಗಿ ಅಮಾವಾಸ್ಯೆ ಮತ್ತು ಶುಕ್ರವಾರ ಎರಡೂ ಇದ್ದಿದ್ದ ಕಾರಣ ಮಾರ್ಕೆಟ್ನಲ್ಲಿ ಹೂವಿನ ರೇಟು ಸ್ವಲ್ಪ ಜಾಸ್ತಿನೇ ಇತ್ತು. ಯೂಶ್ವಲಿ ಇರೋದಕ್ಕಿಂತ ಹೆಚ್ಚೇ ಬೆಲೆ ಇತ್ತು. ನಾನು ಕಾಲು ಕೆ ಜಿಗೆ 60 ರೂಪಾಯಿ ಅನ್ನೋ ಹಾಗೆ ಇತ್ತು ಒಂದು ಕಲರ್ ಹೂವು. ಅದಕ್ಕೋಸ್ಕರ 30 ರೂಪಾಯಿಗೆ ಎಲ್ಲ ವಿಧವಾದಂತಹ ಹೂವುಗಳನ್ನು ಕೊಡಿ ಅಂತ ಹೇಳಿಬಿಟ್ಟು ಪ್ರತಿಯೊಂದು ಕಲರು ಎಷ್ಟು ಬ್ಯೂಟಿಫುಲ್ಲಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ. ಯಾವ ಹೂವೂ ಬಿಡೋ ಹಾಗೆ ಮನಸ್ಸು ಬರ್ತಿಲ್ಲ. ಹಾಗಾಗಿ ಎಲ್ಲ ವಿಧದ ಹೂವುಗಳನ್ನು ಸ್ವಲ್ಪ ಸ್ವಲ್ಪ ತಗೊಂಡೆ. ಯಾಕೆ ಅಂದರೆ ಧನುರ್ಮಾಸದಲ್ಲಿ ಪೂಜೆ ಅನ್ನೋದು ವಿಶೇಷವಾದಂತಹ ಆದ್ಯತೆ ಪಡ್ಕೊಳ್ಳುತ್ತೆ. ಹಾಗಾಗಿ ದಿನ ಪೂಜೆ ಮಾಡಲಿಕ್ಕೆ ಹೂಗಳ ಅಗತ್ಯ ಇರೋದ್ರಿಂದ ಹೂಗಳನ್ನು ಪರ್ಚೇಸ್ ಮಾಡಿದೆ. ಹಾಗೆ ನಾನು ದೇವ್ರ ಮನೆ ಫಸ್ಟು ಹೇಗೆ ಕ್ಲೀನ್ ಮಾಡ್ಕೊಳ್ತಿದ್ದೀನಿ, ಇದು ಶುಕ್ರವಾರ ಬೆಳಗ್ಗೆನೇ ಕ್ಲೀನ್ ಮಾಡ್ಕೊಂಡಿರುವಂತಹದ್ದು. ದೇವ್ರ ಮನೆ ಬಹಳಷ್ಟು ದಿನದಿಂದ ಡೀಪ್ ಕ್ಲೀನ್ ಮಾಡಿರಲಿಲ್ಲ. ಯಾಕೋ ಎನರ್ಜಿ ಫುಲ್ಲು ಡೌನ್ ಅಂತ ಫೀಲ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಡೀಪ್ ಕ್ಲೀನ್ ಮಾಡಿನೇ ಪೂಜೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲ ವಿಮ್ ಜೆಲ್ಲಿಂದ ಸ್ವಲ್ಪ ಟೈಲ್ಸ್ಗಳನ್ನೆಲ್ಲ ಒರೆಸ್ಬಿಟ್ಟು ನೆಕ್ಸ್ಟು ನೀರಿನಲ್ಲಿ ಪಚ್ಚಕರ್ಪೂರ ಹಾಕಿ ಒಂಥರ ಪಾಸಿಟಿವ್ ವೈಬ್ ಬರಲಿ, ನೆಗೆಟಿವ್ ವೈಬ್ಸ್ ಎಲ್ಲ ಹೋಗಿಬಿಡಲಿ ಅಂತ ಉದ್ದೇಶಕ್ಕೋಸ್ಕರ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಪ್ರತಿ ಒಂದು ಫೋಟೋಗಳನ್ನು ಎಲ್ಲ ಹೊರಗಡೆ ಇಟ್ಬಿಟ್ಟು ಕ್ಲೀನಾಗಿ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ. ವಿಶೇಷವಾಗಿ ಧನುರ್ಮಾಸ, ಅಮಾವಾಸ್ಯೆ ಹಾಗೆ ಶುಕ್ರವಾರ ಇರೋದ್ರಿಂದ ಅಕ್ಕಿ ಪಾಯಸ ಕೂಡ ಮಾಡೋಣ ಅಂತ ಹೇಳಿಬಿಟ್ಟು ಮನೇಲಿ ನಾನು ನಮ್ಮ ಮನೆಯವ್ರು ಇಬ್ಬರೇ ತಿನ್ನೋದ್ರಿಂದ ಅರ್ಧ ಲೀಟ್ರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿನ ಮುಂಚಿತವಾಗಿಯೇ ನೆನೆಸಿ ಇಟ್ಕೊಂಡಿದ್ರಿಂದ ಸ್ವಲ್ಪ ಬೇಗ ಪಾಯಸ ಆಗಿಬಿಡತ್ತೆ. ದೇವ್ರ ಮನೇಲಿ ಅಲಂಕಾರ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಲ್ಲಿ ಅಕ್ಕಿ ಪಾಯಸ ನಿಧಾನಕ್ಕೆ ಸಣ್ಣ ಉರಿಯಲ್ಲಿ ಅಕ್ಕಿ ಹಾಲು ಹಾಕಿ ಇಟ್ಟು ಹೋಗಿಬಿಟ್ರೆ ಅದು ಸ್ವಲ್ಪ ಹದವಾಗಿ ಬೇಯ್ತಾ ಇರುತ್ತೆ. ನೆಕ್ಸ್ಟು ಅದು ಅನ್ನ ಎಲ್ಲ ಮೆತ್ತಗೆ ಆದಮೇಲೆ ಮತ್ತೆ ನೆಕ್ಸ್ಟ್ ಪ್ರೊಸೀಜರ್ ಏನಿರುತ್ತೆ ಅದನ್ನು ಮಾಡ್ಕೋಬೋದು. ಹಾಗೆ ಇಲ್ಲಿ ನೋಡಿ, ಇದು ಒಂಥರ ಸುಗಂಧವಾಗಿರುತ್ತೆ. ಗಂಧ, ಅರಿಶಿನ ಮತ್ತು ವಿಭೂತಿ ಪ್ರತಿಯೊಂದು ಇರುತ್ತೆ. ಇದನ್ನು ಹಾಕಿಬಿಟ್ಟು ತಿಲಕ ಇಡೋದ್ರಿಂದ ಫೋಟೋಗಳಿಗೆ ತುಂಬ ಘಮ ಘಮ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಬಹಳಷ್ಟು ದಿನ ಕುಂಕುಮ ಫೋಟೋಗೆ ಹಾಕಿರ್ತೀವಲ್ಲ, ಅದು ಉದುರೋಗೋದಿಲ್ಲ. ಅದ್ರ ಜೊತೆ ನಾನು ಇದು ಜವಾತ್ ಪೌಡರ್ ಕೂಡ ಬಳಸ್ತಾ ಇದ್ದೀನಿ. ಇದು ಕೂಡ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಎರಡನ್ನೂ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಗಟ್ಟಿಯಾಗಿ ಸ್ವಲ್ಪ ಕಲಿಸ್ಕೊಂಡು ಎಲ್ಲ ಫೋಟೋಗಳಿಗೂ ತಿಲಕ ಇಟ್ಬಿಟ್ಟು ನೆಕ್ಸ್ಟು ಅದ್ರ ಮೇಲೆ ಕುಂಕುಮ ಇಟ್ಬಿಟ್ರೆ ಚೆನ್ನಾಗಿ ಲಕ್ಷಣವಾಗಿ ಫೋಟೋಗಳು ಕಾಣುತ್ತೆ. ಧನುರ್ಮಾಸದಲ್ಲಿ ನಾವು ಹೆಚ್ಚಾಗಿ ಆಧ್ಯಾತ್ಮದ ಕಡೆಗೆ ಗಮನ ಕೊಡಬೇಕಾಗತ್ತೆ. ಅಂದರೆ ಪೂಜೆ ಪುನಸ್ಕಾರದ ಕಡೆ ಹೆಚ್ಚು ಗಮನ ಕೊಡಬೇಕಾಗತ್ತೆ. ಈ ಸಮಯದಲ್ಲಿ ನಾವು ವಿಶೇಷವಾಗಿ ಯಾವುದೇ ಒಳ್ಳೆಯ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಮಾಡಲೇಬಾರ್ದು ಅಂತ ಏನಿಲ್ಲ, ಮಾಡೋದ್ರಿಂದ ಆ ಫಲಗಳು ನಮಗೆ ಒಳ್ಳೆಯ ರೀತಿಯಲ್ಲಿ ಸಿಗೋದಿಲ್ಲ ಅಂತ ಅಷ್ಟೇ. ಯಾವುದೇ ರೀತಿ ಕೆಟ್ಟದಂತೂ ಆಗಲ್ಲ, ಬಟ್ ಒಳ್ಳೆಯ ಅದರಿಂದ ಬರಬೇಕಾಗಿರುವಂತಹ ಫಲಗಳು ಒಳ್ಳೆಯ ರೀತಿಯಲ್ಲಿ ಸಿಗೋದಿಲ್ಲ ಅನ್ನೋದಕ್ಕೆ. ಯಾಕಂದರೆ ಈ ಸಮಯದಲ್ಲಿ ದೇವಾನ್ ದೇವತೆಗಳು ನಮಗೆ ಆಶೀರ್ವಾದ ಮಾಡಲಿಕ್ಕೆ ಅವರು ಫ್ರೀ ಆಗಿರೋದಿಲ್ಲ ಅಂತ. ಅವರು ಈ ಸಮಯದಲ್ಲಿ ಅವರು ತಮ್ಮ ಎನರ್ಜಿನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇರ್ತಾರೆ. ಹಾಗಾಗಿ ಅವರು ಫ್ರೀ ಆಗಿರೋದಿಲ್ಲ. ಜನಸಾಮಾನ್ಯರಿಗೆ ಆಶೀರ್ವಾದ ಕೊಡಲಿಕ್ಕೆ ಅವರು ಬ್ಯುಸಿ ಇರ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಇಂಥ ಸಮಯದಲ್ಲಿ ನಾವು ಅವರ ಎನರ್ಜಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡ್ಕೊಳ್ಳೋದಕ್ಕೆ ಮನುಷ್ಯರಾಗಿ ನಮ್ಮ ಕರ್ತವ್ಯ ಏನು ಅಂದರೆ ನಾವು ಕೂಡ ಪ್ರಾರ್ಥನೆ ಮಾಡ್ಕೊಳ್ಳೋದು. ದೇವಾನ್ ದೇವತೆಗಳಿಗೆ ಹೆಚ್ಚು ಶಕ್ತಿ ಮತ್ತಷ್ಟು ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಕೂಡ ಮನೆಯಲ್ಲಿ ಈ ಸಮಯದಲ್ಲಿ ಪೂಜೆ ಪುನಸ್ಕಾರಗಳನ್ನು ಹೆಚ್ಚಾಗಿ ಮಾಡ್ತಾಯಿದ್ರೆ ಪಾಸಿಟಿವ್ ಆಗಿ ದೇವ್ರಿಗೂ ಎನರ್ಜಿ ಸಿಗತ್ತೆ, ಹಾಗೆ ಅವರನ್ನು ಆರಾಧನೆ ಮಾಡಿರುವಂತಹ ನಮಗೂ ಕೂಡ ಎನರ್ಜಿ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾರೆ. ಇದನ್ನು ವಿವಿಧ ರೀತಿಯಲ್ಲಿ ವರ್ಣನೆ ಮಾಡ್ತಾರೆ. ನನಗೆ ತಿಳಿದ ಮಟ್ಟಕ್ಕೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಈಸಿಯಾಗಿ ಎಲ್ಲರಿಗೂ ಅರ್ಥವಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಸಮಯದಲ್ಲಿ ನಾನು ಉಪ್ಪಿನ ದೀಪ ಕೂಡ ಹಚ್ತೀನಿ. ಶುಕ್ರವಾರ ಬೇರೆ ಇರೋದ್ರಿಂದ ಸ್ವಲ್ಪ ಸುಮಾರು ಶುಕ್ರವಾರದಿಂದ ಉಪ್ಪಿನ ದೀಪ ಕೂಡ ಹಚ್ತಾ ಬರ್ತಾ ಇದ್ದೀನಿ. ಅದಕ್ಕೋಸ್ಕರ ಅಕ್ಕಿ ಪಾಯಸ ಎಡೆ ಮಾಡಿ ಇಡಲೇಬೇಕಾಗತ್ತೆ, ಅದಕ್ಕೋಸ್ಕರ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಶುಗರ್ನ ಕ್ಯಾರಮೈಲ್ ಮಾಡಿಕೊಂಡು ನಾನು ಪಾಯಸಕ್ಕೆ ಹಾಕ್ತಾಯಿದ್ದೀನಿ. ಬೆಲ್ಲ ಯೂಸ್ ಮಾಡ್ಬೋದು, ಬೆಲ್ಲ ಇಲ್ಲ ಅಂತ ಅಂದಾಗ ನಮಗೆ ಬೆಲ್ಲದ್ದೇ ಟೆಕ್ಸ್ಚರ್ ಬೇಕು ಅಂದಾಗ ಈ ಥರ ಶುಗರ್ನ ಕ್ಯಾರಮೈಲ್ ಮಾಡಿಬಿಟ್ಟು ಅಕ್ಕಿ ಪಾಯಸಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟು ತುಂಬ ಎನ್ಹ್ಯಾನ್ಸಿಂಗ್ ಆಗಿ ತುಂಬ ರುಚಿಯಾಗಿ ಪಾಯಸ ಬರುತ್ತೆ. ಆ ಪಾಯಸ ತಣ್ಣಗಾಗೋ ಅಷ್ಟೊತ್ತಲ್ಲಿ ಇನ್ನೂ ಮಿಕ್ಕಿರೋಂತಹ ಅಲಂಕಾರಗಳನ್ನು ಮಾಡ್ಕೊಳ್ತಾ ಇದ್ದೀನಿ ದೇವ್ರದ್ದು. ಹಾಗೆ ಅಕ್ಷತೆ ಬೇಕಾಗತ್ತೆ, ಅಕ್ಷತೆ ಕಲಿಸ್ಕೊಳ್ತಾ ಇದ್ದೀನಿ. ಈಗ ಆ ಮಣ್ಣಿನ ಪಾತ್ರೆಗೆ ನಾನು ಏನು ಅರಿಶಿನ ಕಲಸಿ ಇಟ್ಟಿದ್ನಲ್ವ, ಫುಲ್ಲು ಡ್ರೈ ಆಗಿದೆ. ಇದಕ್ಕೆಲ್ಲ ನಾನು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೂವಿಂದ ಅರಿಶಿನ ಕುಂಕುಮದಿಂದ ಎಲ್ಲ ಅಲಂಕಾರ ಮಾಡಿಕೊಂಡು ದೀಪ ಹಚ್ಚಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿನ ದೀಪ ಹಚ್ಚೋ ಮೆಥಡ್ ಯಾರಿಗೆಲ್ಲ ಗೊತ್ತಿಲ್ಲ, ಇಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಸಿಂಪಲ್ಲಾಗಿದೆ. ಹಚ್ಚಬೇಕು ಅಂತ ಆಸಕ್ತಿ ಇರೋರು ಖಂಡಿತ ಫಾಲೋ ಮಾಡಿ. ಏನಿಲ್ಲ, ಪ್ರತಿ ಶುಕ್ರವಾರ ಉಪ್ಪಿನ ದೀಪ ಹಚ್ಚೋದ್ರಿಂದ ಒಂದು ಎನರ್ಜಿ ಸಿಗತ್ತೆ. ಯಾರೆಲ್ಲ ಫೈನಾನ್ಷಿಯಲಿ ತುಂಬ ಬಳಲ್ತಾ ಇರ್ತೀರ ಅಂಥವರಿಗೆ ಉಪ್ಪಿನ ದೀಪ ಸಹಾಯ ಮಾಡುತ್ತೆ. ಹಾಗೆ ಮನೆಯಲ್ಲಿ ಯಾವುದೇ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಬೇಕು ಅಂದರೆ ಉಪ್ಪಿನ ದೀಪ ಹಚ್ಚಬೇಕು. ನೆಗೆಟಿವ್ ಎನರ್ಜಿ ಎಲ್ಲ ಉಪ್ಪು ಕರಗದ ಹಾಗೆ ಕರಗಿ ಹೋಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರನೂ ಕೂಡ ಉಪ್ಪಿನ ದೀಪ ಹಚ್ತಾರೆ. ಆದರೆ ಧನುರ್ಮಾಸ, ಅಮಾವಾಸ್ಯೆ, ಶುಕ್ರವಾರ ಮೂರು ಬಂದಿರೋದ್ರಿಂದ ವಿಶೇಷವಾಗಿ ಈ ಪೂಜೆ ಇವತ್ತು ತುಂಬ ಅದ್ಭುತವಾಗಿ ಆಯಿತು. ಅಲಂಕಾರ ಕೂಡ ತುಂಬ ಚೆನ್ನಾಗಿ ಆಯಿತು. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇವತ್ತು ಪೂಜಾ ವ್ಲಾಗ್ ಹಾಕಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹೇಗಿದೆ ವಿಡಿಯೋ ಬರ್ತಾ ಇದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಧನುರ್ಮಾಸದಲ್ಲಿ ಹೆಚ್ಚಾಗಿ ನಾವು ಒಳ್ಳೆಯ ಫಲಗಳನ್ನು ಪಡಿಬೇಕು ಅಂದರೆ ಪೂಜೆ ಪುನಸ್ಕಾರಗಳನ್ನು ಹೆಚ್ಚಾಗಿ ಮಾಡಬೇಕು. ಮನೆ ಕೂಡ ಶುದ್ಧವಾಗಿರಬೇಕು, ಮನಸ್ಸು ಕೂಡ ಶುದ್ಧವಾಗಿರಬೇಕು. ಆಧ್ಯಾತ್ಮದ ಕಡೆಗೆ ಹೆಚ್ಚು ಗಮನ ಕೊಡಬೇಕಾಗತ್ತೆ. ಹಾಗಾಗಿ ಯಾರೆಲ್ಲ ಧನುರ್ಮಾಸ ಆಚರಣೆ ಮಾಡಲಿಕ್ಕೆ ಕಷ್ಟ ಆಗತ್ತೆ, ರೆಗ್ಯುಲರಾಗಿ ಹೇಗೆ ಪೂಜೆ ಮಾಡ್ತೀರಾ ಆ ರೀತಿ ಪೂಜೆಯನ್ನು ಮಾಡಬಹುದು. ನನಗೂ ಕೂಡ ಬೆಳಗಿನ ಜಾವ ಎದ್ದು ಪೂಜೆ ಮಾಡಲಿಕ್ಕೆ ತುಂಬ ಕಷ್ಟ ಆಗತ್ತೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಾಗತ್ತೆ ಧನುರ್ಮಾಸದಲ್ಲಿ. ಇದು ಮಾಡೋಕ್ಕೆ ಆಗಲ್ಲ ಅಂದರೆ ಆದಷ್ಟು ಬೆಳಗ್ಗಿನ ಜಾವ ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಪೂಜೆ ಮಾಡಿದರೆ ಸಾಕಾಗತ್ತೆ. ಈಗಿನ ಕಾಲದಲ್ಲಿ ಮಕ್ಕಳು ಸ್ಕೂಲು ಅದು ಇದು ಅಂತ ಇರೋದ್ರಿಂದ ಎಲ್ಲರಿಗೂ ಪೂಜೆ ಪುನಸ್ಕಾರದ ಕಡೆ ಸ್ವಲ್ಪ ಗಮನ ಕಡಿಮೆ ಆಗಿರುತ್ತೆ. ಅದರಲ್ಲೂ ನಮಗೆ ಸಿಕ್ಕ ಸಮಯದಲ್ಲಿ ನಾವು ಆಧ್ಯಾತ್ಮದ ಕಡೆಗೆ ಒಲವು ತೋರಿಸೋದು ಒಳ್ಳೆಯದು ಅಂತ ನನಗೆ ಅನಿಸುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ನಾಳೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.